ನೋಡಿ ಫ್ರೆಂಡ್ಸ್, ಇವತ್ತು ಚೀಲಗಳಲ್ಲಿ ಯಾವ ಥರ ನಾವು ಪಾಟ್ಗಳ ಥರ ಮಾಡ್ಕೊಬೋದು, ಚೀಲಗಳಲ್ಲಿ ಪಾಟ್ ಥರ ರೆಡಿ ಮಾಡಿ ಅದರಲ್ಲಿ ಗಿಡ ಯಾವ ಥರ ಇಡ್ಬೋದು ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಸಾಮಾನ್ಯವಾಗಿ ಒಂದು ಚೀಲ ಹಾಕ್ಕೊಂಡ್ರೆ ಬೇಗ ಬಿಸಿಲಿಗೆ ಜಾಸ್ತಿ ಒಣಗೋಗಿ ಪುಡಿ ಪುಡಿ ಆಗಿಬಿಡುತ್ತೆ. ಹಾಗಾಗಿ ಎರಡು ಚೀಲ ಹಾಕ್ಕೊಂಡ್ರೆ ಸ್ವಲ್ಪ ದಿವಸ ಒಂದು ಆರು ತಿಂಗಳು ಒಂದು ಗಿಡ ಇಲ್ಲ ತರಕಾರಿ ಹಾಕ್ಕೋಬೋದು. ಹಾಗಾಗಿ ಯಾವ ಥರ ನಾವು ಚೀಲದಲ್ಲಿ ಪಾಟ್ ಥರ ಮಾಡ್ಕೋಬೇಕು, ಚೀಲದಲ್ಲಿ ಗಿಡ ಬೆಳೆಸ್ಬೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾವು ಈ ಚೀಲನ ಅರ್ಧಕ್ಕೆ ಮಡ್ಚ್ಕೋಬೇಕು ಫ್ರೆಂಡ್ಸ್. ಉದ್ದ ಹಾಕ್ಕೊಂಡ್ರೆ ದೊಡ್ಡದಾಗ್ಬಿಡುತ್ತೆ. ಮೀಡಿಯಮ್ ಸೈಜ್ ಮಾಡ್ಕೋಬೇಕು ಅಂದರೆ ಈ ಥರ ಮಾಡ್ಕೋಬೇಕು. ಇದು ಉದ್ದ ಇರೋದನ್ನ ಅರ್ಧಕ್ಕೆ ಮಡ್ಚ್ಕೊಂಡ್ರೆ ನೋಡಿ ಚಿಕ್ಕದಾಗುತ್ತೆ. ಇದರಲ್ಲಿ ಇನ್ನೊಂದು ಅದೇ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಉದ್ದ ಇರೋದನ್ನ ಅರ್ಧಕ್ಕೆ ಮಡ್ಚ್ಕೊಂಡು ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಅರ್ಧ ಮಡ್ಚ್ಕೊಂಡ್ರೆ ಡಬ್ಬಲ್ ಫೋಲ್ಡಿಂಗ್ ಆಗುತ್ತೆ. ಆರಾಮಾಗಿ ಒಂದು ಆರು ತಿಂಗಳು ನಾವು ಇದರಲ್ಲಿ ಗಿಡ ಇಟ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಚೀಲದೊಳಗಡೆ ಈ ಚೀಲ ಸೇರಿಸ್ಬಿಟ್ಟು ಎರಡನ್ನ ಫ್ರೆಂಡ್ಸ್, ಇದು ಡಬ್ಬಲ್ ಚೀಲ ಹಾಕ್ಕೊಂಡಿದ್ದೀನಿ ನಾನು. ಒಂದು ಚೀಲದೊಳಗಡೆ ಇನ್ನೊಂದು ಚೀಲ, ಅದು ನಾಲ್ಕು ಪದರ ಆಗುತ್ತೆ. ಇದೊಂದು ಇದೊಂದು, ಇದರಲ್ಲಿ ಎರಡು, ಒಟ್ಟು ನಾಲ್ಕು ಪದರ ಆಗುತ್ತೆ. ಇದರಲ್ಲಿ ನೀಟಾಗಿ ಮಣ್ಣು ಹಾಕ್ಕೊಂಡು ಇಟ್ಕೊಂಡ್ರೆ ಒಂದು ಒಳ್ಳೆ ಗಿಡ ಇಟ್ಕೋಬೋದು ಫ್ರೆಂಡ್ಸ್. ನೋಡಿ, ಇದು ಒಂದು ಆರು ತಿಂಗಳು ನಾವು ಗಿಡ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಗಿಡ ಬರುತ್ತೆ. ಯಾಕಂದರೆ ನಾವು ಸಾಮಾನ್ಯವಾಗಿ ಚೀಲದಲ್ಲಿ ಗಿ ಮಣ್ಣಾಕಿ ಗಿಡ ಇಟ್ಟರೆ ನೋಡಿ ಇದೆಲ್ಲ ರಂಧ್ರಗಳು ಜಾಸ್ತಿ ಇದ್ದಾವಲ್ಲ, ಹಾಗಾಗಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಬೇರುಗಳಿಗೆ ತುಂಬ ಚೆನ್ನಾಗಿ ಗಾಳಿ ಆಡುತ್ತೆ, ನೀರು ಅಷ್ಟೇ ಚೆನ್ನಾಗಿ ಆಚೆ ಬಂದ್ಬಿಡುತ್ತೆ. ಕೆಳಗಡೆ ಎಷ್ಟು ಬೇಕೋ ಅಷ್ಟು ಹಿಡ್ದಿಟ್ಕೊಳ್ಳುತ್ತೆ ನಾವು ಚೀಲದಲ್ಲಿ ಮಣ್ಣಾಕಿ ಗಿಡ ಇಟ್ಕೊಂಡ್ರೆ. ಫ್ರೆಂಡ್ಸ್, ಈ ಥರ ರೆಡಿ ಮಾಡಿದ್ದೀನಿ. ಇದಕ್ಕೆ ನಾವು ಒಂದು ಸ್ವಲ್ಪ ಕಿಚನ್ ವೇಸ್ಟು, ಮಣ್ಣು ಎಲ್ಲ ಮಿಕ್ಸ್ ಮಾಡಿ ಇದರಲ್ಲಿ ಹಾಕಿಟ್ಬಿಟ್ಟು ಒಂದು ಹತ್ತು ದಿವಸ ಹಂಗೆ ಇಟ್ಬಿಟ್ರೆ ಅದರಲ್ಲಿ ಒಂದು ಒಳ್ಳೆ ಗಿಡ ಇಟ್ಕೋಬೋದು.
ಕಿಚನ್ ವೇಸ್ಟು ಮಣ್ಣು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಬಿಟ್ರೆ ಎಲ್ಲ ಥರದ್ದು ವೇಸ್ಟು ನಾನು ಕಿಚನ್ ವೇಸ್ಟ್ ಹಾಕ್ತಾಯಿರ್ತೀನಿ ಇದರಲ್ಲಿ. ಗಿಡಕ್ಕೆ ನೋಡಿ, ಬಾಳೆ ದಿಂಡು ಪೂಜೆಗೆ ತಂದಿರೋದೊಂದು ಇತ್ತು ಚಿಕ್ಕದು, ಅದನ್ನು ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇಷ್ಟು ರೆಡಿ ಮಾಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ಕಿಚನ್ ವೇಸ್ಟ್ ಹಾಕ್ತಾಯಿದ್ದೀನಿ. ಎಲ್ಲ ಥರದ್ದು ಕಿಚನ್ ವೇಸ್ಟು ಹಾಕ್ಬಿಟ್ಟು ಇದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ರೆ ಸ್ವಲ್ಪ ಮಣ್ಣು ಹಾಕ್ಬಿಟ್ರೆ ಕ್ಲೀನಾಗಿ ಅದು ಕೊಳೆಯೋಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಸ್ವಲ್ಪ ಮರಳಿರುತ್ತಲ್ಲ, ಮರಳು ಇದ್ರ ಮೇಲೆ ಹಾಕ್ಬಿಟ್ರೆ ಬೇರುಗಳು ಚೆನ್ನಾಗಿ ಬಿಡೋಕ್ಕೆ ಅನುಕೂಲ ಆಗುತ್ತೆ. ನೋಡಿ ಫ್ರೆಂಡ್ಸ್, ಚೀಲದ್ದು ಪಾಟು ರೆಡಿಯಾಗಿದೆ. ಚೀಲದಲ್ಲಿ ಒಳ್ಳೆ ಗಿಡ ಇಟ್ಕೋಬೋದು. ನೀವು ಮನೆಯಲ್ಲಿ ಚೀಲಗಳಿದ್ದರೆ ವೇಸ್ಟ್ ಮಾಡಬೇಡ್ರಿ. ಈ ಥರ ತಯಾರು ಮಾಡಿಕೊಂಡು ಒಂದು ಆರು ತಿಂಗಳು ಬರಲಿ ಬಿಡಿರಿ, ಒಂದು ಒಳ್ಳೆ ಗಿಡ ಇಟ್ಕೋಬೋದು. ಟೊಮೊಟೊ ಗಿಡನೋ ಬದನೆಕಾಯಿ ಗಿಡನೋ ಎಲ್ಲ ಇಟ್ಕೋಬೋದು. ನಾನು ಕುಂಬಳಕಾಯಿ ಬೀಜ ಒಂದು ಬೆಳ್ಕೊಂಡಿತ್ತು, ಅದು ಚೀಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಈ ಚೀಲಗಳಲ್ಲಿ ಬೆಳೆಸಿದ್ದೀನಿ, ಚೆನ್ನಾಗಿ ಬರ್ತಾ ಇದ್ದಾವೆ. ಮಣ್ಣು ಗೊಬ್ಬರ ಎಲ್ಲ ಹಾಕಿ ಇಟ್ಟಿರೋದು, ಕಿಚನ್ ವೇಸ್ಟು ಎಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.